ಎಸ್, ಲಾಸ್ಟ್ ಒಂದು ಇಂಪಾರ್ಟೆಂಟ್ ವಿಚಾರ ಹೇಳಬೇಕಾಯ್ತು. ಇಷ್ಟೋ ತನಕ ಎಲ್ಲರೂ ಬಹುಶಃ ಆಲ್ಮೋಸ್ಟ್ Cinema ಬಗ್ಗೆ ಚರ್ಚೆ ಜೊತೆಗೆ ಒಂದು ಪೆನ್ಡ್ರೈವ್ ಆದ್ರಿಂದ ನಾನು ಒಂದು ಮಾತು ಹೇಳ್ಬಿಡ್ತೀನಿ ಈ ಸಮಯದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ. ಎಲ್ಲಿದ್ರು ಅಣ್ಣ ದಯವಿಟ್ಟು ಬೇಗ ಬಂದು ಅದೇನೋ ಉತ್ತರ ಕೊಟ್ಬಿಟ್ಟು, ಕೊಡೋ ತನಕ ಬೇರೆ ಯಾವ News ಹಾಕಲ್ಲ. ಮೊನ್ನೆ ಅಮೆಝಾನ್ ನಟಭಯಂಕರ ಅಪ್ಲೋಡ್ ಆಯ್ತು, ಅದನ್ನು ಪ್ರಮೋಷನ್ ಮಾಡ್ತಾರೆ. ಅಣ್ಣ ಈ ಸಮಯದಲ್ಲಿ ಏನು ಪ್ರಮೋಷನ್ ಆಗಲ್ಲ, ಅದೇ ಮಾಡಬೇಕು ಅಂತ ಕೂತವ್ರೆ. ಸೊ ನೀವು ಬಂದು ಹೇಳಿಕೆ ಕೊಟ್ಟು ನೀವು ಮಾಡಿದ್ಯೋ ಏನೋ ಒಂದು ಕೊಟ್ಬಿಟ್ಟು ಹೊಂಟೋಗಪ್ಪ, ನೀವು ಬರೋ ತನಕ ಅವ್ರು ಬಿಡಲ್ಲ, ನಿಂದೇ ಆಗ್ತಿರ್ತಾರೆ. ಫಸ್ಟ್ ನೀವು ಬಂದು ಅದೇನೋ ಅಂತ ಒಂಚೂರು ಉತ್ತರ ಕೊಟ್ಬಿಟ್ಟು ಹೊಂಟೋಗ್ಬೇಕು ಅಂತ ಈ ಮೂಲಕ ಪ್ರಜ್ವಲ್ ಅವ್ರಿಗೆ ನಾವು ಮನವಿ ಮಾಡ್ಕೊತಾ ಇದೀವಿ. ನೀ ಎಲ್ಲಿದ್ಯೋ ಬಂದ್ಬಿಡು ಗುರುವೆ, ಬ್ಲೂ ಕಾರ್ನರ್ ಆಗೈತೆ ಅದಾಗೈತೆ, ಫಸ್ಟ್ ಬಂದು ಉತ್ತರ ಕೊಟ್ಬಿಟ್ಟು ಅಣ್ಣ. ಚಿತ್ರರಂಗದ ಪರವಾಗಿ ನಾನು ಚಿತ್ರರಂಗದ ಫಿಲಂ ಚೇಂಬರ್ ಇವರಿದ್ದಾರೆ, ನಮ್ಮ ಕರಿ ಸುಬ್ಬಣ್ಣ, ನಮ್ಮ ಹಿರಿಯ ಕಲಾವಿದರು ನಿರ್ಮಾಪಕರಿದ್ದಾರೆ, ಬಾಬಾ ಗಿರೀಶ್, ಎಲ್ಲರ ಪರವಾಗಿ ನಾನು ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನೀನು ಮಾಡಿದ್ಯಾ ಗಿಟ್ಟಿದ್ಯಾ ಅದು ಏನೋ ನಾ ಹೇಳಲ್ಲ, ಬಟ್ ನಿನ್ನಿಂದ ತುಂಬಾ ತೊಂದರೆ ಆಯ್ತೈತೆ ಕಪ್ಪ. ನೀನ್ ಬಂದ್ ಬರೋ ತನಕ ಏನ್ ಗೊತ್ತಾ, ನಿಂದೇ News ಹೊಡಿತಿರ್ತಾರೆ. ಮಳೆ ಬಂತು ಅದನ್ನು ಬಿಟ್ಬಿಟ್ರು, ಆ ನೇಹ ಹಿರೇಮಠ ಸತ್ತೋದ್ಲು ಅವಳದು ಬಿಟ್ಬಿಟ್ರು, ಮೊನ್ನೆ ಯಾರೋ ಕೊಡಗುಲ್ ತಲೆ ಕಡ್ಕ ಬಂದ ಅವನು ಬಿಟ್ಬಿಟ್ರು, ಪುನಃ ಇನ್ನೇನೋ ಒಂದು ಎಲೆಕ್ಷನ್ ಸೆಕೆಂಡ್ ಫೇಸ್ ಆಯ್ತು ಅದು ಬಿಟ್ಬಿಟ್ರು. ನೀನು ಎಲ್ಲಾನು ನುಂಕಬಿಟ್ಟಿದ್ದೆ, ಸಿನಿಮಾನು ನುಂಕಬಿಡ್ತಾ ಇದೆಯಾ, ನೀನು ಅಲ್ಲಿಂದ ಬಂದ್ಬಿಡು, ಬಂದ್ಬಿಟ್ಟು ಫಸ್ಟ್ ಉತ್ತರ ಕೊಟ್ಬಿಡು. ಒಂದ್ಸಲ ಉತ್ತರ ಕೊಟ್ಟು ಎಲ್ಲಾರು ಹೊಂಟೋಗ್ರು, ದೇವ್ರು ಸತ್ಯವಾಗ್ಲೂ ನಿನ್ನ ವಿಚಾರಕ್ಕೆ ಬರಕ್ಕಿಲ್ಲ ನಾವು. ನೀವು ಫಸ್ಟ್ ಬಂದು ಉತ್ತರ ಕೊಟ್ಟರು. ನಾನು ಪ್ರಮೋಷನ್ಗೆ ಅಂತ ನಟಭಯಂಕರಿಗೆ ಪೇ ಮಾಡಿದ್ದೀನಿ, ಇದಕ್ಕೆ ಯೂಟ್ಯೂಬ್ ಮತ್ತೆ ಇದಕ್ಕೆಲ್ಲ ಯಾರಿಗೆ ಅಮೆಝಾನ್ ಹಾಕೋರೆ ಅಂತ ಇದಕ್ಕೆಲ್ಲ ಪೇ ಮಾಡಿದೀವಿ, ಅದು ಇನ್ಸ್ಟಾಗ್ರಾಮ್ಲೆಲ್ಲ. ಗುರು ಅವ್ನು ಬರೋ ತನಕ ನಿನ್ ಕಂಟೆಂಟ್ ಹೋಗಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಟ್ರು. ಎಲ್ಲ ಸ್ಟಾರ್ಗಳು ಸೆಲೆಬ್ರಿಟೀಸ್, ಒಂದು ನಿಮಿಷ ಇರೋಣ, ಎಲ್ಲ ಸ್ಟಾರ್ಗಳು ಸೆಲೆಬ್ರಿಟೀಸು ಕೂಡ ಪ್ರಮೋಷನ್ ಮಾಡ್ತೀವಿ ಎಲ್ಲ ನಿಲ್ಸ್ಬಿಟ್ಟವ್ರು. ಯಾಕೆಂದ್ರೆ ಅವ್ರದ್ದು ಹೋಯ್ತಾ ಇಲ್ಲ ಇವನ್ Video ಮುಂದೆ ಅಂತ ಜನ ಮಾತಾಡ್ಕತ್ತಾರೆ. ನಾನು ನಿಂದ ಏನೋ ಹೇಳ್ತಾ ಇಲ್ಲ ಗುರುವೆ, ಬಂದು ಚಿತ್ರರಂಗದ ಪರವಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ನೀ ಎಲ್ಲಿದೆಯೋ ಬಂದ್ಬಿಟ್ಟು ಒಂದು ಉತ್ತರ ಕೊಟ್ಬಿಡು, ನೀ ಮಾಡಿದೆಯೋ ಇಲ್ವೋ ಅದೇನೋ ನೀ ಕೊಡೋ ತನಕ ದೇವ್ರು ಸತ್ಯವಾಗ್ಲೂ ಬಿಡಲ್ಲ, ಯಾರೇ ಸತ್ತೋಗ್ಲಿ ಪ್ರಳಯ ಆಗೋದ್ರು ಬಿಡಲ್ಲ, ನಿನ್ ನ್ಯೂಸೇ ಹೊಡಿತಾರೆ. ನೀನು ಫಸ್ಟ್ ಬಂದು ಉತ್ತರ ಕೊಟ್ಟು ನಮ್ಮ ಸಿನಿಮಾನ ಉಳಿಸು, ಚಿತ್ರರಂಗನ ಉಳಿಸು ಅಂತ ಈ ಮೂಲಕವಾಗಿ ಚಿತ್ರರಂಗದ ಭಾಮಾ ಗಿರೀಶ್ ಅವರ ಸಹ ಮುಂದೆ ಕರಿಸುಬ್ಬ ಅವರ ಸಮ್ಮುಖದಲ್ಲಿ ಹಿರಿಯ ಕಲಾವಿದರ ನೇತೃತ್ವದಲ್ಲಿ Kannada ಬೋಟ್ ಹಾಕೊಂಡು ಕೇಳ್ಕೊತಾ ಇದ್ದೀನಿ. Thank you. ಈಗ ಧನ್ಯವಾದ. ಈಗ ಅಮೆಝಾನ್ ಪ್ರೈಮ್ ನಟಭಯಂಕರ ಐತೆ, ಮಿಸ್ ಮಾಡದೆ ನೋಡಿ. Thank you.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮಗೆ ಅಲ್ಲ, Pratham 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 ಒಂದು ಬಿಟ್ಟಲ್ಲಿ ನೋಡಿದೆ ನಾನು, ನಿಮ್ಮೂ ರೂಮ್ ಕರೀತಾರಲ್ಲ, ಏನೋ ವಿಷಯ ಇದೆಯಾ ನಿಮ್ದು? ಅಲ್ಲ, ಅದಕ್ಕಷ್ಟು ಜೋರಾಗಿ ಬನ್ನಿ ಬನ್ನಿ ಅಂತ ಕರೀತಾವ್ರಲ್ಲ ಅಂತ.
ಅಣ್ಣ ಅದು ಹೆಂಗಾಗೋಯ್ತು ಹೇಳ್ತೀನಿ. ಆಕ್ಚುಲಿ ಅದು ಜನಕ್ಕೆ ಗೊತ್ತಿಲ್ಲ ಏನಾಯ್ತು ಅಂತ ಹೇಳ್ತೀನಿ, ಸತ್ಯನೇ ಹೇಳ್ತೀನಿ, ನಾನು ಸುಳ್ಳು ಹೇಳಲ್ಲ. ನಾನು ಸುಳ್ಳು ಹೇಳಿದ್ರೆ ಸುನಾಮಿ ಬಂದ್ಬಿಡ್ತದೆ, ನಾನು ಸುಳ್ಳು ಹೇಳಲ್ಲ. ಆಕ್ಚುಲಿ ಏನಾಯ್ತು ಅಂದ್ರೆ, ತುಂಬಾ ಒಳ್ಳೆ ಪ್ರೈಸ್ಗೆ ನಟಭಯಂಕರ್ನ ಕಲರ್ಸ್ ಕೊಟ್ಟೆ. ಅದೆಲ್ಲ ಮುಗಿಸ್ಕೊ ಬಂದಾಗ Pratham ಜಿಯೋದವ್ರದೇ ಆಗಿರೋ News ಐಟಮ್ ಒಂದು ಸ್ಪೆಷಲ್ ಒಂದು ಕಾರ್ಯಕ್ರಮ ಮಾಡಿಕೊಡಿ, ಸೆಲೆಬ್ರಿಟೀಸ್ ಅನ್ನೇ ಬರೀ ಇದನ್ನೇ ನೋಡ್ತಾರೆ, ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸು, ಈವೆಂಟ್ಸು, ನೀವು ಯಾಕೆ ಪೊಲಿಟಿಕಲ್ ಇದನ್ನ ನೋಡಬಾರ್ದು, ಗ್ರೌಂಡ್ಗೆ ಒಂದ್ಸಲ ಹಿಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಈ ಮುಂಬೈ ಡೆಲ್ಲಿಲಿ ನಡೀತಲ್ಲ ಅದೇ ಸಮೀಕ್ಷೆನ ಆಯ್ತಿರ್ತದೆ, ನೀ ಯಾಕಪ್ಪ ಇದು ಜನಸಾಮಾನ್ಯರು ಮಾತಾಡ್ಸೋರು ಹೆಂಗಿರ್ಬಾರ್ದು. ನಾನು ನೆಕ್ಸ್ಟ್ ಹೆಂಗಿರ್ Karnataka ದಲ್ಲೇ ಬರ್ತದೆ, ಫಸ್ಟ್ ನೈಟ್ ವಿತ್ ಮೂವಿ ಬರ್ತದೆ, ಜನಗಳನ್ನೆಲ್ಲ ನೋಡ್ಕೊ ಬರಮ್ಮ ಅಂತ ಹೊಂಟೋಗ್ಬಿಟ್ಟೆ. ಅಲ್ಲಿ ಪುಣ್ಯಾತ್ಮ ಸಿಕ್ಕಾಬಿಟ್ಟ.
ಸಿಕ್ಕಾಬಿಟ್ಮೇಲೆ ಕೇಳಿದೆ ಒಂದು ಪ್ರಶ್ನೆ, ಅದನ್ನೇ ಇಟ್ಕೊಂಡೆಲ್ಲ ಹೊಡಿತವ್ರೆ. ಅವ್ನು ಕರೆದ್ಬಿಟ್ಟ ಅಂತ ಅವ್ನು ಹೇಳಿದ್ದೇ ಬೇರೆ. ಅವ್ನಿಗೆ ಹೇಳಿದ್ದು ನಾನು ಏನಂತ ಅಂತ ಹೇಳಿದ್ರೆ, ಅಣ್ಣ ನಿನ್ನ ಮದುವೆ ಯಾವಾಗಪ್ಪ ಅಂತ ಕೇಳಿದೆ, ಅಷ್ಟೇ ಕೇಳಿದ್ದು. ಅದು ಬಿಟ್ಬಿಡಿ, ಈಗ ಅವ್ನ ಮದುವೆನಾರು ಆಗಲಿ ಇನ್ನೊಂದಾರು ಮಾಡಲಿ, ಬಿಟ್ಬಿಡಿ. ನೀನು ಫಸ್ಟ್ ಬಂದು ಉತ್ತರ ಕೊಡು ಪ್ರಜ್ವಲ್. ನೀ ಬಂದು ಉತ್ತರ ಕೊಟ್ಟರೆ ಇದೆಲ್ಲ ಸಾಲ್ವ್ ಆಯ್ತೆ. ಯಾಕೆಂದ್ರೆ ತುಂಬಾ ಜನಕ್ಕೆ ಟೆನ್ಷನ್ ಆಗ್ಬಿಟ್ಟೈತೆ. ಅಲ್ಲಲ್ಲ, ಒಂದು ನಿಮಿಷ, ಅದು ರೂಮಲ್ಲಿ Cinema ನೋಡೋಣ ನಟ ಭಯಂಕರನ, ಸುಮ್ಮನೆ. ಈಗ ನೀ ಬಂದು ಕೊಡೋ ತನಕ ಯಾವ ಕಂಟೆಂಟು ಆನ್ ಏರ್ ಆಗಲ್ಲ. ಯಾರು ಸತ್ತೋದ್ರು ಒಂದು ಸಣ್ಣ News ಬಂದ್ಬಿಡ್ತದೆ. ಅಲ್ಲ, ಇವರು ಪ್ರೊಡ್ಯೂಸರ್ ಅವ್ರು ಯಾರೋ ಒಬ್ರು ತೀರ್ಕೊಬಿಟ್ರು, ಸೂಸೈಡ್, ಹೆಸರೇನು ಅಲ್ಲ, ಸಣ್ಣ ಸ್ಕ್ರಾಲಿಂಗ್ ಅಲ್ಲಿ ಹೊಂಟೋಯ್ತು. ಯಾರೋ ಪ್ರೊಡ್ಯೂಸರ್ ಹೆಸರು ಸೌಂದರ್ಯ ಜಗದೀಶು. ಆ ಜಗದೀಶು ತೀರ್ಕೊಬಿಟ್ರು, ಟುಪುಕು ಒಂದು ರೌಂಡ್ ಅಲ್ಲಿ ಹೊಂಟೋಯ್ತು. ನಿಂದೆ highlight full. Second phase election 14 constituency, ಅದು ಟುಪುಕುನ್ ಬಂದು ಹೊಂಟೋಯ್ತು. ಎಲೆಕ್ಷನ್ ಓಟೊಂದಿದೆ, ಬರೀ ನಿಂದೆ. ನಿನ್ ಅಂದ್ರೆ ನಿನ್ News ನಾನು ನಿನ್ ಮಾಡಿದ್ದೆ ಅಂತೂ ಹೇಳಲ್ಲಕ್ಕಪ್ಪ. ನೀನಾಗಿ ನೀನೇ ಬಂದೇನೋ ಉತ್ತರ ಕೊಡೋ ತನಕ ನಿನ್ನ ಇವ್ರು ಬಿಡಲ್ಲ, ನಿನ್ನವ್ರು ಬಿಡೋ ತನಕ ಬೇರೆ ಕಂಟೆಂಟ್ ಹೋಗಲ್ಲ, Cinema ಗೆ ಪಬ್ಲಿಸಿಟಿ ಸಿಗಲ್ಲ. ನೀನು ಫಸ್ಟ್ ಬಂದು ಉತ್ತರ ಕೊಟ್ಬಿಟ್ಟು ಹೊಂಟೋಗು. ಚಿತ್ರರಂಗದ ಪರವಾಗಿ ನಿನಗೆ ಒಂದು ಮನವಿ ಪ್ರಜ್ವಲ್ಲು. Thank you.
ನಮ್ಮ ಒಂದು ಎಸ್ ಕ್ವಶನ್ ಸೈಲೆನ್ಸ್ಗೂ ಮತ್ತೆ ಪ್ರಜ್ವಲ್ಗೂ ಯಾವ ಸಂಬಂಧ ಇಲ್ಲ. ಜಸ್ಟ್ ಅದ್ರ ಬಗ್ಗೆ ಒಪಿನಿಯನ್ ಕೊಡ್ತಾ ಇದ್ದಾರೆ ಅಷ್ಟೇ.
ಅವ್ರ ಸೈಲೆನ್ಸ್ಗೆ ನಾನೇನು ಕೊಡೋಕೈತೆ? ಅವ್ನು ಕೊಡಬೇಕು, ಅವರಪ್ಪ ಕೊಡಬೇಕು. ಅವರಪ್ಪ ಈಗಿಲ್ಲ, ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಸೊ ಅದರಿಂದ ನಾವು ಕೊಡೋಕ್ಕಾಗಲ್ಲ, ಅವರೇ ಕೊಟ್ಕೋಬೇಕು ನಾವು.
Thank you, thank you so much sir.
Thank you.
ಎಲ್ಲರೂ ಕೂಡ ಆನರ್ ಆಗಿದೆ. ಈಗ ಜಸ್ಟ್ ನಮ್ಮ.
ಕಾಕ್ತಾಳೀಯ ಅನ್ನಂಗಿಲ್ಲ ಆಗ್ಬಿಟ್ರೆ.